ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ನನ್ನ ಮನೆಯಲ್ಲಿ ಬೆಳೆದಂತಹ ಹೂವಿನ ಗಿಡದ ಬಗ್ಗೆ ಮಾಹಿತಿ ನೀಡಲು ಬಯಸುತ್ತೇನೆ. ವೀಕ್ಷಕರೇ, ಯಾರು ಈ ವಿಡಿಯೋವನ್ನು ನೋಡ್ತಾರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳುತ್ತಾ, ನೋಡಿ ವೀಕ್ಷಕರೇ, ಈ ಹೂವಿನ ಬಗ್ಗೆ ನಿಮಗೆ ಗೊತ್ತಿದೆಯೇ? ಈ ಹೂವನ್ನು ನಿಮ್ಮ ಮನೆಯಲ್ಲಿ ನೀವು ಬೆಳೆಸಿದ್ದೀರಾ? ಹೌದು, ನಾನು ಈ ಹೂವಿನ ಗಿಡವನ್ನು ನನ್ನ ಮನೆಯಲ್ಲಿ ಯಾವ ರೀತಿ ಬೆಳೆಸಿದ್ದೇನೆ ಎಂಬುದನ್ನು ಮಾಹಿತಿ ನೀಡಲು ಬಯಸುತ್ತೇನೆ. ನೋಡಿ, ಎಷ್ಟೊಂದು ಸೊಗಸಾಗಿದೆ, ಇದರ ಬಣ್ಣ ಎಷ್ಟೊಂದು ಆಕರ್ಷಣೀಯವಾಗಿದೆ. ಮಳೆಗಾಲದ ಪ್ರಾರಂಭದಲ್ಲಿ ಈ ಗಿಡವನ್ನು ನಾನು ಕಟ್ಟಿಂಗ್ ಮಾಡಿರುತ್ತೇನೆ. ಯಾಕೆಂತ ಹೇಳಿದರೆ ದೊಡ್ಡ ಪದರಾಗಿ ಈ ಗಿಡವು ಬೆಳೆದಿತ್ತು. ಈಗ ಈ ಕಟ್ಟಿಂಗ್ ಮಾಡಿದ ಗಿಡ ಯಾವ ರೀತಿ ಚಿಗುರು ಬಂದು ಹೂ ಬಿಟ್ಟಿದೆ ಎಂಬುದನ್ನು ನೀವೇ ಈ ವಿಡಿಯೋವನ್ನು ನೋಡಿ. ಎಷ್ಟೊಂದು ಗೊಂಚಲಾಗಿ ಹೂ ಬಿಡುವಂಥ ಒಂದು Ixora ಹೂವಿನ ಗಿಡ. ಮನೆಯ ಮುಂಭಾಗದಲ್ಲಿ ಇಂತಹ ಹೂವಿನ ಗಿಡಗಳಿದ್ದಂತಾದರೆ ಮನೆಗೂ ಕೂಡ ಅಂದ. ನೋಡಿ, ಎಷ್ಟೊಂದು ಹೂಗಳು ಈ ಒಂದು ಗಿಡದಲ್ಲಿ ಆಗಿವೆ. ಇದರ ಬಣ್ಣ ಕೂಡ ಬಹಳ ಚಂದ. ಈ ಹೂವಿನ ಗಿಡಕ್ಕೆ ಬಿಸಿಲು ತುಂಬ ಅವಶ್ಯಕತೆ ಇದೆ. ಹಾಗೆಯೇ ನನ್ನ ಮನೆಯಲ್ಲಿ ಈ Ixora ಹೂವಿನ ಗಿಡ ಮೂರು ರೀತಿಯ ಮೂರು ಬಣ್ಣದ Ixora ಗಿಡಗಳಿವೆ. ನೋಡಿ, ಇನ್ನೊಂದು ಕೆಂಪು ಬಣ್ಣದ Ixora ಹೂವಿನ ಗಿಡ ಬಲು ಸೊಗಸಾಗಿದೆ. ಈ ಗಿಡವನ್ನು ಕೂಡ ನಾನು ಮಳೆಗಾಲದ ಪ್ರಾರಂಭದಲ್ಲಿ ಕಟ್ಟಿಂಗ್ ಮಾಡಿರುತ್ತೇನೆ. ಈಗ ಚಿಗುರು ಬಂದು ಈ ರೀತಿ ಗಿಡದಲ್ಲಿ ಹೂಗಳು ಆಗಿವೆ. ನೋಡಲು ಕೂಡ ಬಹಳ ಸೊಗಸಾಗಿದ್ದು ಬಹಳ ಕಾಲ ಈ ಹೂಗಳು ಗಿಡದಲ್ಲಿ ಅರಳಿಕೊಂಡಿರುತ್ತವೆ. ನೋಡಿ, ಇದನ್ನು ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ಮನೆಯಲ್ಲಿ ಹೂವಿನ ಗಿಡಗಳನ್ನು ನೆಡಲು ಸ್ಥಳದ ಅಭಾವ ಇದ್ದಂತಾದರೆ ಈ ರೀತಿ ಗ್ರೋ ಬ್ಯಾಗಲ್ಲಿ ಕೂಡ ಹೂವಿನ ಗಿಡಗಳನ್ನು ನೆಡಬಹುದು. ನೋಡಿ, ಇನ್ನೊಂದು ಕೆಂಪು ಬಣ್ಣ ಕೂಡ ಅಲ್ಲ, ಲೈಟ್ ಪಿಂಕ್ ಬಣ್ಣದ ಒಂದು Ixora ಹೂವಿನ ಗಿಡ. ಇದು ಕೂಡ ಬಲು ಸೊಗಸಾಗಿದೆ. ತುಂಬ ದಿನಗಳಲ್ಲಿ ತುಂಬ ದಿನಗಳವರೆಗೆ ಈ ಗಿಡದಲ್ಲಿ ಹೂಗಳು ಅರಳಿರುತ್ತವೆ. ನೋಡಿ, ಮೊಗ್ಗುಗಳು ಕೂಡ ಇವೆ. ಈಗಾಗಲೇ ಕೂಡ ಈ ಗಿಡದಲ್ಲಿ ಹೂ ಅರಳಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಗಿಡದಲ್ಲಿ ಬಹಳಷ್ಟು ಹೂಗಳು ಅರಳುತ್ತವೆ. ಯಾಕೆಂತ ಹೇಳಿದರೆ ಮೊಗ್ಗು ಇನ್ನೂ ಕೂಡ ಇದರಲ್ಲಿ ಬಹಳಷ್ಟು ಇವೆ.
ಆದ್ದರಿಂದ ನೀವು ಕೂಡ ಇಂತಹ Ixora ಜಾತಿಯ ಹೂವಿನ ಗಿಡವನ್ನು ನೆಟ್ಟು ಮನೆಯ ಅಂದವನ್ನು ಹೆಚ್ಚಿಸಿ ಅಂತ ಹೇಳುತ್ತಾ, ಯಾರ್ಯಾರು ನನ್ನ ವಿಡಿಯೋವನ್ನು ವೀಕ್ಷಿಸಿದಾರೋ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.